ಹಕ್ಕುಗಳ ಘೋಷಣೆ ಯಾತ್ರೆ ಮುಕ್ತಾಯ-ಏಕತೆ ಮತ್ತು ರಾಜಕೀಯ ಅಧಿಕಾರ ಈ ಹೊತ್ತಿನ ಅಗತ್ಯ: ಥೀಯಾ ವೆಲ್ಫೇರ್ ಸೊಸೈಟಿ. ಥೀಯಾ ಸಮುದಾಯದ ಏಕತೆ ಮತ್ತು ರಾಜಕೀಯ ಬಲವು ಇಂದಿನ ಅಗತ್ಯವಾಗಿದೆ. ಥೀಯಾ ಸಮುದಾಯದ ಹಕ್ಕುಗಳನ್ನು ಪುನರ್ಸ್ಥಾಪಿಸಲು ಮತ್ತು ಸಾಮಾಜಿಕ ರಾಜಕೀಯ ಜಾಗೃತಿಯನ್ನು ಬಲಪಡಿಸುವ ಗುರಿಯನ್ನು ಹೊಂದಿ ಥೀಯಾ ವೆಲ್ಫೇರ್ ಸೊಸೈಟಿ ಆಯೋಜಿಸಿದ್ದ ಹಕ್ಕುಗಳ ಘೋಷಣೆ ಯಾತ್ರೆಯು ತ್ರಿಕ್ಕರಿಪುರ್ನಲ್ಲಿ ಮುಕ್ತಾಯಗೊಂಡಿತು. ಜನವರಿ 25ರಂದು ಕುಂಬಳೆ ಶ್ರೀ ಸದ್ಗುರು ನಿತ್ಯಾನಂದ ಮಠದಿಂದ ಪ್ರಾರಂಭವಾದ ಯಾತ್ರೆಯನ್ನು ತೀಯಾ ಕ್ಷೇಮ ಸಭೆಯ ರಾಜ್ಯಾಧ್ಯಕ್ಷ ರವಿ ಕುಳಂಗರ ಅವರ ನೇತೃತ್ವದಲ್ಲಿ ತೀಯಾ ವೆಲ್ಫೇರ್ ಅಸೋಸಿಯೇಷನ್ನ ಅಧ್ಯಕ್ಷ ಗಣೇಶ್ ಪಾವೂರು ಉದ್ಘಾಟಿಸಿದ್ದರು. ಜಿಲ್ಲೆಯ ವಿವಿಧ ಕ್ಷೇತ್ರಗಳ 78 ಕೇಂದ್ರಗಳ ಮೂಲಕ ಸಾಗಿದ ಯಾತ್ರೆ ಜನವರಿ 28ರಂದು ತ್ರಿಕ್ಕರಿಪುರ್ನಲ್ಲಿ ಮುಕ್ತಾಯಗೊಂಡಿತು. ಸಮಾರೋಪದ ಅಧಿವೇಶನವನ್ನು ಖ್ಯಾತ ಇತಿಹಾಸಕಾರ ವಲ್ಸನ್ ಪಿಲಿಕೋಡು ಉದ್ಘಾಟಿಸಿದರು. ತೀಯಾ ಕ್ಷೇಮ ಸಭೆಯ ಅಧ್ಯಕ್ಷರಾದ ರವಿ ಕುಳಂಗರ ಮತ್ತು ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳು ತೋರಿಸಿರುವ ಸಮರ್ಪಣೆ ಮತ್ತು ನಿಸ್ವಾರ್ಥ ಮನೋಭಾವ ಸಮುದಾಯವನ್ನು ಮತ್ತೊಮ್ಮೆ ಎಲ್ಲ ಹೆಮ್ಮೆಯತ್ತ ಕೊಂಡೊಯ್ಯುತ್ತದೆ ಎಂದು ಅವರು ಹೇಳಿದರು. ಬಲವಾದ ನಾಯಕತ್ವ ಇಂದಿನ ಅಗತ್ಯವಾಗಿದೆ. ನಾವು ರಾಜಕೀಯ ಬಲವನ್ನು ಸಂಗ್ರಹಿಸಬೇಕು ಮತ್ತು ನಮ್ಮ ಕಳೆದುಹೋದ ಹಕ್ಕುಗಳನ್ನು ಮರಳಿ ಪಡೆಯಲು ಸ್ಪಷ್ಟ ಮತ್ತು ಬಲವಾದ ಸಮುದಾಯದ ಘೋಷಣೆಗಳೊಂದಿಗೆ ಮುಂದುವರಿಯಬೇಕು ಎಂದು ಅವರು ಹೇಳಿದರು. ಸಭಾಧ್ಯಕ್ಷ ನಾರಾಯಣಪ್ಪ ಸ್ವಾಗತಿಸಿ ರಾಜೇಂದ್ರಪ್ಪ ಸಭೆಯ ಅಧ್ಯಕ್ಷತೆ ವಹಿಸಿದರು. ಕೆಪಿ ಕುഞ്ഞಹಮ್ಮದ್ ಕುಟ್ಟಿ, ಕೆವಿ ನಾರಾಯಣನ್, ಕೆಪಿಕೆ ನಾರಾಯಣನ್ ಮಾತನಾಡಿದರು. ಯಾತ್ರೆಯ ಮೂಲಕ ತೀಯಾ ಸಮುದಾಯದ ಕಳೆದುಹೋದ ಹಕ್ಕುಗಳನ್ನು ಪುನರ್ಸ್ಥಾಪಿಸಲು ಬಲವಾದ ರಾಜಕೀಯ ನಿಲುವು, ಏಕತೆ ಮತ್ತು ಸಾಂಸ್ಥಿಕ ಬಲವರ್ಧನೆಯು ಜನರನ್ನು ತಲುಪಲು ಸಾಧ್ಯವಾಯಿತು ಎಂದು ರಾಜ್ಯ ಅಧ್ಯಕ್ಷ ರವಿ ಕುಳಂಗರ ಹೇಳಿದರು.